ಓಂ ನಮಃ ಶಿವಾಯ. ಇವತ್ತಿನ ವಿಡಿಯೋ, ನೀವು ಹಿಂದಿನ ಜನ್ಮದಲ್ಲಿ ಮಾಡಿರೋ ಪಾಪ ಕರ್ಮ ಈ ಜನ್ಮದಲ್ಲಿ ನಿಮ್ಮ ಅಡ್ರೆಸ್, ನಿಮ್ಮ ವಿಳಾಸಕ್ಕೆ ಹೇಗೆ ಹುಡುಕಿಕೊಂಡು ಬರುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ನಾನಿವತ್ತು ಹೋಗ್ತಾ ಇದ್ದೀನಿ ಟ್ರೈನಲ್ಲಿ. ಮಂಗಳವಾರ ಡೆಲ್ಲಿಗೆ ಹೋಗಿ ನಾನು ರೀಚ್ ಆಗ್ತೀನಿ. ಅದಾದಮೇಲೆ ಎಲ್ಲರಿಗೂ ಕ್ಲಾಸ್ ಕೊಡೋದು, ಏಂಜಲ್ ಕ್ಲಾಸ್, ಆಮೇಲೆ ಔರಾ ರೀಡಿಂಗ್ ಕ್ಲಾಸ್, ಓಕೆ, ಆಮೇಲೆ 7 ಚಕ್ರಾಸ್ ಆ್ಯಕ್ಟಿವ್ ಆಗೋ ಕ್ಲಾಸ್ನ ಕೊಡ್ತೀವಿ. ಆಮೇಲೆ ಯಾರ್ಯಾರು ಸೆಷನ್ ತೊಗೊಂಡಿದ್ದಾರಲ್ಲ ಅವರ ಪೂರ್ವಜರ ಜೊತೆ ಮಾತಾಡೋಕ್ಕೆ ಅವ್ರದ್ದು ಕೂಡ ಪೆಂಡಿಂಗಲ್ಲಿದ್ದಾರೆ ತುಂಬ ಜನ, ಅವ್ರಿಗೂ ಕೂಡ ನೆಕ್ಸ್ಟ್ ವೀಕಲ್ಲಿ ನಾನು ಕೊಡ್ತೀನಿ. ಯಾರೂ ಈ 3 ದಿನ ಅಂತೂ ನೆಟ್ವರ್ಕ್ ಇರಲ್ಲ ಟ್ರೈನಲ್ಲಿ, ಅದಕ್ಕೆ ಯಾರೂ ಬೇಜಾರಾಗಬೇಡಿ, ಫೋನ್ ಮಾಡಲೂಬೇಡಿ, ಯಾಕಂದರೆ ನೆಟ್ವರ್ಕ್ ಇಲ್ಲದೆ ಫೋನ್ ಬರಲ್ಲ. ಅದಕ್ಕೆ ಇವಾಗ ಸಂಜೆ ಆಗ್ತಾ ಬರ್ತಾಯಿದೆ ನೋಡಿ, ಸೂರ್ಯ ಆ ಕಡೆ ಮುಳುಗೋದಕ್ಕೆ ಹೋಗಿದ್ದಾರೆ. ಇವಾಗ 1 ಅವರಲ್ಲಿ ನಾವು ರೆಡಿಯಾಗಿ ಹೋಗಬೇಕು ರೈಲ್ವೆ ಸ್ಟೇಷನ್ಗೆ. ಅದಕ್ಕೆ ಮತ್ತೆ 3 ದಿನ 4 ದಿನ ಆಗುತ್ತೆ ಒಂದು ವೀಡಿಯೋ ಹಾಕಬೇಕು ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಏಂಜಲ್ ಕ್ಲಾಸಿಗೆ ಎಷ್ಟು ಜನ ಪೇ ಮಾಡಿಬಿಟ್ಟು ಗ್ರೂಪಲ್ಲಿ ಆ್ಯಡ್ ಆಗಿದ್ದೀರಾ ಊರು, ಆಮೇಲೆ ಗ್ರೂಪಲ್ಲಿ ಆ್ಯಡ್ ಆಗಬೇಕಾಗಿರೋರು ಅವ್ರಿಗೆಲ್ಲರಿಗೂ ನೆಕ್ಸ್ಟು ನವೆಂಬರ್ 1ರಿಂದ ಅಥವಾ ನವೆಂಬರಲ್ಲೇ ನಾನು ಸ್ಟಾರ್ಟ್ ಮಾಡ್ತೀನಿ ಕ್ಲಾಸ್ನ. ಅದಕ್ಕೆ ಯಾರೂ 3 ದಿನ ಯಾರಿಗೂ ಕಾಲ್ ಸಿಗಲ್ಲ. ಓಕೆ ನೋಡಿ, ಇವತ್ತು ಮಳೆ ಬಂದಿತ್ತು, ಮೋಡ ಆಗಿದೆ. ಮೋಡ ಇಲ್ಲದೆ ಇರೋವಾಗ ತುಂಬ ಚೆನ್ನಾಗಿ ಈ ಆಕಾಶದಲ್ಲಿ ಮೋಡಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಡೆಲ್ಲಿನಲ್ಲಿ ಯಾವುದು ಒಂದು ಮೋಡ ಕೂಡ ಕಾಣಿಸಲ್ಲ ಈ ಥರ. ನಮ್ಮೂರ ಕಡೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವತ್ತಿನ್ನೂ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ದಿನ ತುಂಬ ಕ್ಲಿಯರಾಗಿ ಕಾಣಿಸುತ್ತೆ. ಸರಿ, ನಾನು ವೀಡಿಯೋ ಬಗ್ಗೆ ಹೇಳ್ತೀನಿ. ಹಿಂದಿನ ಜನ್ಮದಲ್ಲಿ ಮಾಡಿರೋ ಪಾಪ ಈ ಜನ್ಮದಲ್ಲಿ ನಿಮ್ಮ ಅಡ್ರೆಸ್ ಹುಡ್ಕಿಕೊಂಡು ಹೇಗೆ ಬರುತ್ತೆ? ಓಕೆ ನೋಡಿ, ಹಿಂದಿನ ಜನ್ಮದಲ್ಲಿ ನೀವು ಊಟ ಅನ್ನ ಏನಾದರೂ ವೇಸ್ಟ್ ಮಾಡಿದರೆ, ಯಾರಿಗಾದರೂ ಅನ್ನ ಕೊಡದೇ ಇದ್ದರೆ, ಓಕೆ, ನಿಮ್ಮ ಹತ್ರ ಇದ್ದೂ ಕೂಡ ನೀವು ಯಾರಿಗೂ ಅನ್ನ ಕೊಟ್ಟಿಲ್ಲ, ಅನ್ನ ವೇಸ್ಟ್ ಮಾಡಿದರೆ, ಈ ಜನ್ಮದಲ್ಲೂ ನೀವು ಅನ್ನ ವೇಸ್ಟ್ ಮಾಡಿದ್ರೆ ಏನಾಗುತ್ತೆ? ದೇವ್ರು ಏನು ಮಾಡ್ತಾರೆ, ನಿಮಗೆ ಆ ಥರ ಒಂದು ಆರೋಗ್ಯದ ಸಮಸ್ಯೆ ಬರುತ್ತೆ, ಊಟ ತಿನ್ನಬಾರ್ದು ಅನ್ನೋ ಥರ.
ಆರೋಗ್ಯದ ಸಮಸ್ಯೆ ಬರುತ್ತೆ. ಓಕೆ, ಈ ಜನ್ಮದಲ್ಲಿ ನಾನು ಏನೂ ಪಾಪ ಮಾಡಿಲ್ಲ, ಆದರೂ ಆರೋಗ್ಯ ಸರಿ ಇಲ್ಲ, ಅದನ್ನು ತಿನ್ನಬೇಡ ಡಾಕ್ಟ್ರು, ಇದನ್ನು ತಿನ್ನಬೇಡ ಅಂತ ಹೇಳ್ತಾರಲ್ಲ, ಅದು ನೀವು ಅನ್ನಕ್ಕೆ ಅಪಮಾನ ಮಾಡಿರ್ತೀರ ಅಥವಾ ಅನ್ನದಿಂದ ಬಂದಿರೋ ಒಂದು ಪಾಪದ ಕರ್ಮ ಇರುತ್ತೆ. ಓಕೆ, ಶುಗರ್ ಆಗ್ಬಿಡ್ತು, ನಮಗೆ ಸ್ವೀಟ್ ತಿನ್ನೋ ಹಾಗಿಲ್ಲ ಡಾಕ್ಟ್ರ್ ಹೇಳಿದ್ದಾರೆ, ಆ ಥರ ಎಲ್ಲ ಹೇಳ್ತಾರಲ್ಲ, ಇದು ಈ ಥರ ಬರೋದೆಲ್ಲ ನೀವು ಮಾಡಿರೋ ಒಂದು ಅನ್ನಕ್ಕೆ ಒಂದು ಅಪಮಾನ ಮಾಡಿರ್ತೀರ, ಅದಕ್ಕೋಸ್ಕರ ಅದು ನಿಮಗೆ ಆರೋಗ್ಯ ತಪ್ಪು ಹೋಗುತ್ತೆ. ಅದನ್ನು ಅನ್ನನ ತಿನ್ನದೇ ಇರೋ ಥರ ಮಾಡ್ತಾರೆ, ತಿನ್ನದೇ ಇರೋ ಥರ ನಿಮಗೆ ಪಾಪ ತಟ್ಕೊಳ್ಳುತ್ತೆ. ಓಕೆ, ಅದು ಒಂದು ಕರ್ಮ ಬರುತ್ತೆ. ಯಾಕಂದರೆ ನಾವು ಸೆಷನ್ ಕೊಡ್ತೀವಲ್ಲ, ಅವಾಗ ಒಂದೊಂದು ವಿಷಯ ನಮಗೆ ಗೊತ್ತಾಗುತ್ತೆ. ಇವ್ರು ಮಾಡಿರೋ ಪಾಪ ನಾವು ಅಲ್ಲಿ ರೂಟ್ ಕ್ರಾಸನ್ನು ಕಂಡು ಹಿಡಿಯೋದಕ್ಕೆ ಹೋದಾಗ ಅಲ್ಲಿ ಒಂದೊಂದು ಪಾಪ ಮಾಡಿರ್ತಾರಲ್ಲ, ಅದು ಈ ಜನ್ಮಕ್ಕೆ ಸಂಬಂಧ ಪಡುತ್ತೆ. ಈ ಜನ್ಮದಲ್ಲಿ ಬಂದು ಯಾವುದೇ ಒಂದು ಕಷ್ಟ ಅವ್ರು ಅನುಭವಿಸ್ತಾ ಇರ್ತಾರಲ್ಲ, ಅದು ನೋಡಿ ಇಲ್ಲಿ ಹುಷಾರು ತಪ್ಪಿದೆ ಅಂದ್ಕೊಳ್ಳಿ ಈ ಜನ್ಮದಲ್ಲಿ, ಇಲ್ಲಿ ಡಾಕ್ಟ್ರಿಗೆ ತೋರಿಸಿದ್ರೆ ಅದು ಹುಷಾರಾದರೆ ಸರಿ, ಅದು ನಿಮ್ಮ ಕರ್ಮ ಅಲ್ಲ ಅಂತಾನೆ ಅನ್ಕೋಬೇಕು. ಅದು ಎಲ್ಲ ತೋರ್ಸಾದ್ಮೇಲೂ ಅದು ನಿಮಗೆ ಏನೋ ಒಂಥರ ನಿಮ್ಮ ಬಾಡಿ ಉರಿಯೋದಾಗಲಿ ಈ ಥರ ತೋರಿಸಿದ್ರು ನಿಮಗೆ ಹುಷಾರು ಆಗ್ತಾ ಇಲ್ಲ ಅಂದಾಗ ಅದು ಹಿಂದಿನ ಜನ್ಮದಲ್ಲಿರುತ್ತೆ ಅದ್ರ ಕರ್ಮ. ಓಕೆ, ರಿಲೇಷನ್ನಲ್ಲಿ ಜಗಳಗಳಾಗ್ತಾ ಇರುತ್ತೆ, ಆಗ ಕೂಡ ನಿಮ್ಮ ರಿಲೇಷನ್ ಅಲ್ಲಿ ನೀವು ಏನೋ ಒಂದು ಯಾರಿಗೋ ಒಂದು ಕೆಟ್ಟದ್ದು ಬಯಸಿರ್ತೀರ, ಅದು ಇಲ್ಲಿ ಬಂದು ನಿಮಗೆ ಎಂಟರ್ ಆಗುತ್ತೆ, ನಿಮ್ಮ ಅಡ್ರೆಸ್ ಹುಡ್ಕೊಂಡು ಬರುತ್ತೆ. ಓಕೆ, ನೋಡಿ ಇವಾಗ ಯಾವ ಬೀಜ ನೀವು ಹಾಕ್ತೀರಾ ಅದೇ ಬೆಳೆ ಬರುತ್ತೆ. ನೀವು ಬೇವಿನ ಬೀಜ ಹಾಕ್ಬಿಟ್ಟು ಮಾವಿನ ಹಣ್ಣು ಬರಲಿ ಅಂದರೆ ಬರಲ್ಲ. ನೀವು ಮಾವಿನ ಹಣ್ಣು ಹಾಕಿದ್ರೇ ನಿಮಗೆ ಗಿಡ ಮಾವಿನಕಾಯಿ ಕೊಡೋದು. ಇವಾಗ ಬೇವಿನ ಬೀಜ ಹಾಕಿದ್ರೇ ಬೇವಿನಕಾಯಿ ಬರೋದು ಅಲ್ವಾ. ನೀವು ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಕರ್ಮ ನಿಮಗೆ ವಾಪಸ್ ಹುಡುಕೊಂಡು ಬರುತ್ತೆ, ನಿಮ್ಮ ಬಾಗಿಲಿಗೆ ಬರುತ್ತೆ. ಓಕೆ, ಅದಕ್ಕೆ ನಾವು ಹಿಂದೆ ಮಾಡಿರೋದೆಲ್ಲ ನಾವು ಇವಾಗ ಅನುಭವಿಸ್ತಾ ಇದ್ದೀವಿ ಕರ್ಮನ. ನೀವು ಈ ಜನ್ಮದಲ್ಲಿ ಯಾವುದೂ ತಪ್ಪು ಮಾಡಿಲ್ಲ ನಾನು ಮೇಡಮ್, ಈ ಥರ ನಾನು ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂದರೆ ಅದು ಹಿಂದೆ ಮಾಡಿರೋ ನಿಮ್ಮದು ಕರ್ಮ. ಓಕೆ, ಅದಕ್ಕೆ ಈ ಜನ್ಮದಲ್ಲಿ ನೀವು ಕರ್ಮ ಪಾಪ ಮಾಡೋಕ್ಕೆ ಹೋಗಬೇಡಿ. ಈ ಜನ್ಮದಲ್ಲಾದರೂ ನೀವು ಸಂಪಾದನೆ ಮಾಡಬೇಕು, ಏನು ಪುಣ್ಯನ. ಹಿಂದಿನ ಜನ್ಮದ ಏನು ಕಷ್ಟ ಬರ್ತಾಯಿದೆ ಅದನ್ನು ಅನುಭವಿಸ್ಬೇಕು ಧೈರ್ಯದಿಂದ. ಓಕೆ, ಜಾಸ್ತಿನೇ ಆಗ್ತಾಯಿಲ್ಲ ಮೇಡಮ್ ನಮಗೆ ಅಂದಾಗ ನೀವು ಪೂರ್ವ ಜನ್ಮಕ್ಕೆ ಹೋಗಿನೇ ನಿಮ್ಮ ಕರ್ಮನ ಕಳ್ಕೋಬೇಕು. ಅಷ್ಟಕ್ಕೂ ಅದನ್ನು ಧೈರ್ಯವಾಗಿ ಎದುರಿಸಿ, ಸರಿ ನಾನು ಮಾಡಿರೋ ಕರ್ಮ ಇದೆ, ನಾನು ಅನುಭವಿಸ್ಬೇಕು, ನಾನು ಅನುಭವಿಸ್ತೀನಿ ಅಂತ ಧೈರ್ಯವಾಗಿ ಅದನ್ನು ಅನುಭವಿಸ್ಬಿಟ್ಟು ಪುಣ್ಯ ಸಂಪಾದನೆ ಮಾಡಿದ್ರೆ ಇದು ನಿಮ್ಮ ನೆಕ್ಸ್ಟ್ ಜನ್ಮಕ್ಕೆ, ನೀವು ಇವಾಗ ಏನು ಸಂಪಾದನೆ ಮಾಡ್ತೀರಾ ಅದು ನೆಕ್ಸ್ಟ್ ಜನ್ಮಕ್ಕೆ ಸಿಕ್ಕೇ ಸಿಗುತ್ತೆ. ಓಕೆ, ಅದಕ್ಕೆ ಅನ್ನ ನೀರು ಯಾವುದೇ ಆಗಲಿ ವೇಸ್ಟ್ ಮಾಡಬಾರ್ದು, ನೀರು ಕೂಡ ವೇಸ್ಟ್ ಮಾಡಬಾರ್ದು. ಸರಿ, ನಮ್ಮ ಮನೆಯಲ್ಲಿ ನಾವು ನೀರು ತುಂಬ್ಕೊಂಬಿಟ್ವಿ, ಬೇರೆಯವ್ರ ಮನೆಗೆ ಹೋಗಲಿ ಬಿಡಲಿ, ಅದು ನಮಗೇನು ಮಾಡೋದು? ಆ ಬಚ್ಚಲ ಮನೇಲಿ ಹಂಗೆ ನೀರು ಹರಿದು ಹೋಗ್ತಾ ಇರುತ್ತೆ, ಎಲ್ಲ ತುಂಬಿಟ್ಕೊಂಬಿಟ್ಟು ಅದು ಹರಿದು ಹೋಗ್ತಾ ಇದ್ದರೂ ಅದನ್ನು ಹಾಗೆ ಬಿಡಬಾರ್ದು. ಒಂದು ತೊಟ್ಟು ನೀರು ಕೂಡ ವೇಸ್ಟ್ ಮಾಡಬಾರ್ದು. ಓಕೆ, ಆಮೇಲೆ ಅನ್ನ ಕೂಡ, ಒಂದು ಅಗಳ ಅನ್ನ ಕೂಡ ವೇಸ್ಟ್ ಮಾಡಬಾರ್ದು. ಅದು ಪಾಪ ಖಂಡಿತ. ಅನ್ನ ನೀರಿನ ಪಾಪ ಅಂತೂ ಇದೇ ಜನ್ಮದಲ್ಲೂ ಕೂಡ ಅನುಭವಿಸ್ತೀರಾ, ನೆಕ್ಸ್ಟ್ ಜನ್ಮಕ್ಕೂ ಕಟ್ಕೊಂಡು ಹೋಗ್ತೀರಾ. ಓಕೆ, ಯಾಕಂದರೆ ಹಸಿದ ಹೊಟ್ಟೆಗೆ ಅನ್ನ ಕೊಡೋದು ಅದು ದೊಡ್ಡ ಪುಣ್ಯ ಅದು. ಓಕೆ, ನಿಮ್ಮ ಮನೇಲಿ ಜಾಸ್ತಿ ಇದೆ, ನೀವು ಶ್ರೀಮಂತರಿದ್ದೀರಾ, ತೊಟ್ಟಿಗೆ ಹಾಕೋದು, ಸಿಂಕ್ಗೆ ಹಾಕೋದು ಅನ್ನ ಎಲ್ಲ ಆ ಥರ ಮಾಡಬೇಡಿ. ಯಾಕಂದರೆ ಅನ್ನ ಇಲ್ಲದೇ ತುಂಬ ಜನ ಪ್ರಾಣ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅನ್ನ ವೇಸ್ಟ್ ಮಾಡಬೇಡಿ. ಅದು ನಿಮಗೆ ತಿನ್ನದೇ ಇರೋ ಥರ ಕಾಯಿಲೆ ನಿಜವಾಗ್ಲೂ ಬರುತ್ತೆ. ಓಕೆ, ಸರಿ. ವಯಸ್ಸಾಗಿರೋ ವೃದ್ಧರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅತ್ತೆ ಮಾವ ಇರ್ತಾರಲ್ಲ, ಸೊಸೆ ಚೆನ್ನಾಗಿ ನೋಡ್ಕೊಳ್ತಾ ಇರಲ್ಲ. ಇವಾಗಿರೋ ಅಷ್ಟು ದಿನ ಅವ್ರು ಯಾವ ರೀತಿ ನೋಡ್ಕೋತಾರೆ, ಅದು ನೆಕ್ಸ್ಟು ಅವ್ರಿಗೆ ವಯಸ್ಸಾದಮೇಲೆ ಅದು ಹೆಚ್ಚಿಗೆ ಬರುತ್ತೆ, ಪಾಪ ಹೆಚ್ಚಿಗೆ ಬರುತ್ತೆ. ಆಮೇಲೆ ಇಲ್ಲಿಂದ ನೆಕ್ಸ್ಟು ಎಲ್ಲಿ ಹೋಗುತ್ತೆ, ನೆಕ್ಸ್ಟ್ ಜನ್ಮಕ್ಕೂ ಅದು ನೀವು ಕಟ್ಕೊಂಡು ಹೋಗ್ತೀರಾ. ಓಕೆ, ಸರಿ. ಇವಾಗ 3 ದಿನ ನನ್ನ ನೆಟ್ವರ್ಕ್ ಸಿಗಲ್ಲ ನಿಮಗೆ. 3 ದಿನ ಆದಮೇಲೆ ನನಗೆ ಕಾಲ್ ಮಾಡಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.